ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಅಡುಗೆ ಮನೆ ಖುಷಿ. ಇವತ್ತಿನ ರೆಸಿಪಿ ಚಪ್ಪರದ ಅವರೆಕಾಯಿ ಮನೆಯಲ್ಲಿ ಹೇಗೆ ರುಚಿಕರವಾಗಿ ಹೇಗೆ ಮಾಡೋದಂತ ನೋಡೋಣ. ಹಾಗೆ ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಇವಾಗ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಂಡ್ ಬರೋಣ. ನೋಡಿ, ಅವರೆಕಾಯಿ ತಗೊಂಡಿದೀವಿ. ಆಲ್ಮೋಸ್ಟ್ ಅರ್ಧ ಬಿಡಿಸಿದೀವಿ ನಾವು ಸಿಪ್ಪೆನ. ನೀಟಾಗಿ ತೊಳ್ಕೊಂಡ್ಬಿಟ್ಟು ಸಿಪ್ಪೆ ಬಿಡಿಸ್ತಾ ಇದೀವಿ ನಾವು. ಚಿಕ್ಕ ಚಿಕ್ಕದಾಗಿ ಈ ತರ ಕೈಯಿಂದಾನೇ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನೀವು ಚಾಕು ತಗೊಂಡ್ ಮಾಡ್ಕೋಬಹುದು. ನೋಡಿ, ಈ ತರ ನಾರ್ ಇರುತ್ತೆ, ಅದನ್ನ ತೆಕೋಬೇಕು. ಸುಮ್ನೆ ಹಂಗೆ ಕಟ್ ಮಾಡಿದ್ರೆ ತಿನ್ಬೇಕಾದ್ರೆಲ್ಲ ನಾರ್ ಸಿಗುತ್ತೆ ಬಾಯಿಗೆ. ಈ ತರ ಕ್ಲೀನ್ ಮಾಡ್ಕೊಂಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಬೇಯಿಸ್ಕೊಳ್ಳೋಣ. ನೀರಲ್ಲಿ ಹಾಕೋತಾ ಇದೀನಿ. ಇವಾಗ ಗ್ಯಾಸ್ ನ ಆನ್ ಮಾಡ್ಕೊಂಡ್ಬಿಟ್ಟು ಬೇಯ್ಸಕ್ ಇಡೋಣ ಒಂದ್ ಹತ್ತು ನಿಮಿಷ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದೀನಿ. ಹತ್ತು ನಿಮಿಷ ಆಗ್ಲಿ ಬೇಯುತ್ತೆ ಇದು. ನೋಡಿ, ಹತ್ತು ನಿಮಿಷ ಆಗಿದೆ, ಚೆನ್ನಾಗಿದ್ದು ಬೆಂದಿದೆ. ತೋರಿಸ್ತೀನಿ ಇವಾಗ ನಿಮ್ಗೆ. ನೋಡ್ಬೋದು, ಇಲ್ಲಿ ನೋಡಿ ಚೆನ್ನಾಗಿ ಬೆಂದಿದೆ. ಸಾಕಿಷ್ಟು ಬೆಂದ್ರೆ ಇವಾಗ ಬನ್ನಿ ಇದನ್ನ ನೀರ್ ಸೋಸ್ಕೋಣ. ನೋಡಿ, ಇವಾಗ ನೀರ್ ಸೋಸ್ಕೊತಾ ಇದೀವಿ ನಾವು. ಇದನ್ನ ನೀರ್ ಸೋಸ್ಕೊಳಕ್ ಬಿಟ್ಟಿದೀವಿ, ಇನ್ನೊಂದ್ ಸ್ವಲ್ಪ ಇರುತ್ತೆ, ಅದಕ್ಕೋಸ್ಕರ ಇದು ಹೀಗೆ ಇಡ್ತೀವಿ ನಾವು. ಹ್ಮ್ ಇವಾಗ ಶೇಂಗಾ ಕಾಳು ಹುರ್ಕೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಣ ಇದು. ನೋಡಿ ಫ್ರೆಂಡ್ಸ್, ಆಗಿದೆ, ಚೆನ್ನಾಗಿ ಸುಟ್ಟಿದೆ ಇವಾಗ ಈ ಶೇಂಗಾ ಕಾಳು. ನೋಡಿ, ಇವಾಗ ತಣ್ಣಗ ಹಾಕ್ಬಿಡೋಣ ಸ್ವಲ್ಪ. ಇವಾಗ ತಣ್ಣಗಾಗಿದೆ, ಸಿಪ್ಪೆ ದಟ್ಲೆ ಹಾಕೋತಾ ಇದೀನಿ ನಾನು. ತೊಂದ್ರೆ ಎಲ್ಲ ಹಾಕೋಬಹುದು, ಏನೂ ಆಗಲ್ಲ. ಚೆನ್ನಾಗಿ ನುಣ್ಣಗಾಗ್ಬೇಕಿದು, ಪುಡಿ ಪೌಡ್ರ್ ತರ ಆಗ್ಬೇಕು. ನೋಡಿ ಆಗಿದೆ. ನೋಡಿ, ಈ ತರ ಪೌಡರ್ ಆಗ್ಬೇಕು. ನೋಡಿ, ಇವಾಗ ನಾವ್ ಇದ್ರಲ್ಲೇ ಶೇಂಗಾ ಪೌಡರ್ ಮಾಡ್ಕೊಂಡಿದೀವಲ್ಲ, ಅದ್ರಲ್ಲೇ ನಾನ್ ಸ್ವಲ್ಪ ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಉಪ್ಪು, ಬರೇ ಮೆಣಸಿನ್ಕಾಯಿ ಮಾತ್ರ ಹಾಕೋಬೇಡಿ, ಉಪ್ಪು ಹಾಕೊಂಡು ಮಿಕ್ಸಿಗೆ ಹಾಕೊಳ್ಳಿ. ಇಲ್ಲಾಂದ್ರೆ ಟೇಸ್ಟ್ ಬೇರೆ ಆಗುತ್ತೆ ಬರೇ ಮೆಣಸಿನ್ಕಾಯಿ ಹಾಕಿ ಮಿಕ್ಸಿಗೆ ಹಾಕಿದ್ರೆ. ನೋಡಿ ಆಗಿದೆ, ಸಾಕಿಷ್ಟ ಆದ್ರೆ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ಅಡ್ಗೆನ. ಬಾಂಡ್ಲಿ ಇಟ್ಕೊಂಡಿದೀವಿ, ಇವಾಗ ಗ್ಯಾಸ್ ಆನ್ ಮಾಡ್ಕೋಣ. ನೋಡಿ, ಇವಾಗ ಕಾಯ್ದಿದೆ ಬಾಣ್ಲಿ. ನಾವು ಸನ್ಫ್ಲವರ್ ಆಯಿಲ್ ಹಾಕತ್ತಾ ಇದ್ದೀವಿ. ಹಾಗೆ ಅಳತೆ ಮೇಲೆ ಹಾಕ್ತಾ ಇದ್ದೀನಿ ನಾನು. ಒಂದ್ ಕಾಯ್ದಿದೆ. ಜೀರಿಗೆ ಸಾಸಿವೆ ಮಿಕ್ಸ್ ಇರೋದು, ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಒಂದ್ ಚಿಕ್ಕದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಇದು ಆಯಿಲಲ್ಲಿ ಫ್ರೈ ಆಗ್ಲಿ. ಅವಾಗ್ಲೇ ರುಬ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಎಣ್ಣೆಲೆ ಹಾಕೊಂಡ್ ಫ್ರೈ ಮಾಡ್ಕೋಣ. ಇದು ಚೆನ್ನಾಗಿ ಟೇಸ್ಟ್ ಇರುತ್ತೆ. ಖಾರ ಇದ್ರೆ ಚೆನ್ನಾಗಿ ಪಲ್ಯ, ಸಪ್ಪೆ ಮಾಡ್ಬೇಡಿ. ಸಪ್ಪೆ ತಿನ್ನೋರು ಓಕೆ, ನಮ್ಗೆ ಖಾರ ಬೇಕು. ಹಾಗೆ ಒಂದ್ ಚಿಕ್ಕದಾಗಿರೋ ಟೊಮೊಟೊ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದೀವಿ. ಚೆನ್ನಾಗಿ ಇದನ್ನ ಅಷ್ಟೇ ಎಣ್ಣೆಲಿ ಫ್ರೈ ಆಗ್ಲಿ. ಯಾಕಂದ್ರೆ ಆಲ್ಮೋಸ್ಟ್ ಇವು ಫ್ರೈ ಇವೇ ಮಾಡ್ಕೋಬೇಕು. ಅವು ಅವರೆಕಾಯಿ ಆಲ್ರೆಡಿ ಬೇಯಿಸಿದೀವಲ್ಲ ನಾವು. ಚಿಕ್ಕದಾಗಿರೋ ಒಂದ್ ಸ್ಪೂನು ಅರಿಶಿನ ಮಿಕ್ಸ್ ಮಾಡ್ಕೊಳ ಇದು ಇವಾಗ. ನೋಡಿ, ನಾವ್ ಇದಕ್ಕೆ ಏನು ಗರಂ ಮಸಾಲ, ಧನಿಯಾ ಪೌಡರ್ ಏನು ಯೂಸ್ ಮಾಡ್ತಾ ಇಲ್ಲ. ಒಂದ್ ನಾಲ್ಕು ಐಟಮ್ ಇಂದ ಅಷ್ಟೇ ಇದು ರೆಡಿ ಆಗೋದು. ಫ್ರೆಂಡ್ಸ್, ಯಾರು ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹೇಗಿದೆ ಅಂತ ಒಂದ್ಸರಿ ಟ್ರೈ ಮಾಡ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಲ್ಮೋಸ್ಟ್ ಇದು ಫ್ರೈ ಆಗಿದೆ, ಬೆಂದಿದೆ. ನೋಡ್ಬೋದಿಲ್ಲ ಎಷ್ಟು ಚೆನ್ನಾಗಿ ಎಣ್ಣೆಲೆಲ್ಲ ಫ್ರೈ ಆಗಿದೆ, ಎಲ್ಲ ಕಲರ್ ಚೇಂಜ್ ಆಗಿದೆ ನೋಡಿ. ಇದು ಅವರೆಕಾಯಿ ಬಾಯ್ಲ್ ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಇದನ್ನ ಹಾಕೋಣ ಇವಾಗ. ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿಗೆ, ಚಪಾತಿಗೆ, ಹಾಗೆ ರೈಸ್ಗೂ ಯಾವ್ದಕ್ಕಾದ್ರೂ ಕಾಂಬಿನೇಷನ್ ಮಾಡ್ಬೋದು ನೀವು ಇದನ್ನ. ಇವಾಗ ನಾವು ನೀರ್ ಹಾಕತ್ತಾ ಇದ್ವಿ, ಮಿಕ್ಸಿ ಜಾರ್ ತೊಳ್ಕೊಂಡ್ಬಿಟ್ಟು. ಬೇರೆ ಯಾವ ಎಕ್ಸ್ಟ್ರಾ ನೀರ್ ಹಾಕ್ತಾ ಇಲ್ಲ. ವಾವ್, ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ. ಒಂದ್ ಕುದಿ ಬರ್ಲಿ ಫ್ರೆಂಡ್ಸ್, ಅಷ್ಟೇ ಸಾಕು. ನೋಡಿ ಇವಾಗ ಕುದಿ ಬರ್ತಾ ಇದೆ, ಕಾಣಿಸ್ತಾ ಇರ್ಬೋದು. ಆವಾಗ್ಲೇ ಮಿಕ್ಸಿ ಹಾಕೊಂಡಿದ್ವಲ್ಲ, ಶೇಂಗಾ ಪುಡಿ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ ಇದು ಇವಾಗ. ನೋಡಿ ಆಗಿದೆ ಇವಾಗ. ಬನ್ನಿ ಇವಾಗ ಸರ್ವ್ ಮಾಡೋಣ ಫ್ರೆಂಡ್ಸ್. ತುಂಬಾ ಸುಲಭವಾಗಿ ಮಾಡ್ಬೋದು, ಮಾಡಿ ನಾವು ಸರ್ವ್ ಮಾಡ್ತಾ ಇದ್ದೀವಿ, ರೆಡಿ ಆಯ್ತು. ಇದ್ರ ಜೊತೆಗೆ ನಾವು ಸಜ್ಜೆ ರೊಟ್ಟಿ ತಗೊಂಡಿದೀವಿ ನಾವು. ನೀವು ಸಜ್ಜೆ ರೊಟ್ಟಿ ನಮ್ ರಿಸೆಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಹೋಗಿ ಚೆಕ್ ಮಾಡಿ ಒಂದ್ಸರಿ ಹೇಗೆ ಮಾಡೋದಂತ ತೋರಿಸ್ತೀವಿ ನಾವು. ತುಂಬಾ ಈಸಿ ರೆಸಿಪಿ ಇದು. ಓಕೆ ಫ್ರೆಂಡ್ಸ್, ಮನ್ಸಿಟ್ಟು ಅಡಿಗೆ ಮಾಡಿದ್ರೆ ಎಲ್ಲಾ ಅಡಿಗೆನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.